ನಮಸ್ತೆ ಪ್ರೇಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ಯಾದಗಿರಿ ಕೋಟೆಗಾರವಾಡ ಮೊಹರಂ ಹಾಡುಗಾರಾದ ಮೋನಪ್ಪ ಮುನೆಪ್ಪನೋರ್, ಬಸಪ್ಪ ಗಿರಪ್ಪನೋರವರಿಗೆ ಒಲಿದ ಬೆಳ್ಳಿ ಖಡ್ಗ. ಮೊಹರಂ ಹಬ್ಬದಂದು ವಿಶೇಷ ಮೊಹರಂ ಹಾಡುಗಳನ್ನು ಹಾಡುವ ಮೂಲಕ ಸರಿಸುಮಾರು ಇಂದಿಗೆ 40 ವರ್ಷಗಳೇ ಕಳೆದಿವೆ. ಕೋಟೆಗಾರವಾಡ ಮೊಹರಂ ಹಾಡುಗಳು ಬರ್ಚಿ ಯಲ್ಲಮ್ಮ ಗುಡಿಯ ಮುಂದೆ ವಿಶೇಷವಾದ ಬೆಳ್ಳಿ ಖಡ್ಗವನ್ನ ಇಟ್ಟು ಅದನ್ನು ಯಾರು ಮೊಹರಂ ಸವಾಲು ಹಾಡುಗಳನ್ನ ಹಾಡಿ ವಿಜೇತರು ಆಗುತ್ತಾರೆ ಅವರಿಗೆ ಆ ಕೈ ಖಡ್ಗವನ್ನ ನೀಡುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೈ ಖಡ್ಗವನ್ನ ಆಡಿ 37 ವರ್ಷದಿಂದ ತರುತ್ತಿದ್ದೇವೆ ಎಂದು ಮೊಹರಂ ಹಾಡುಗಾರರಾದ ಮೋನಪ್ಪ ಮುನೆಪ್ಪನೋರ್ ಹಾಗೂ ಬಸಪ್ಪ ಗಿರಪ್ಪನೋರವರು ಹೇಳಿದರು. ಅದೇ ರೀತಿ ವಿಜೇತರಿಗೆ ನಗರದ ಸಾರ್ವಜನಿಕರು ಸೇರಿಕೊಂಡು ವಿಜೃಂಭಣೆಯಿಂದ ಚಕ್ಕರಕಟ್ಟ ಮೈಲಾಪುರ ಅಗಸಿ ಕೋಲಿವಾಡದ ಮೂಲಕ ಕೋಟೆಗಾರವಾಡದವರೆಗೆ ಮೆರವಣಿಗೆಯ ಮೂಲಕ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ತಾಯಪ್ಪ ಭಂಡಾರಿ, ರಾಹುಲ್ ಕೊಲ್ಲೂರ್ಕರ್, ಮಲ್ಲಪ್ಪ ಕೌಳೂರ್, ಗಂಗಪ್ಪ ಮೊಳ್ಳಳ್ಳಿ, ಮೌನೇಶ್ ಗಿರೆಪ್ಪನೂರ್, ರಮೇಶ್ ಹಳ್ಳಿ, ರಮೇಶ್ ಕೊಲ್ಲೂರ್, ಬಾಲಪ್ಪ ಕಲ್ಲೂರ್, ಬಸವ ಅರಿಕೇರಿ, ಸೈದಪ್ಪ ಕಲ್ಲೂರ್, ರಮೇಶ್ ಕ್ಯಾತ್ನಾಳ್, ಆಂಜನೇಯ ಭಂಡಾರಿ, ರಮೇಶ್ ಗಣಪುರ್, ಮಶಪ್ಪ ಅರಿಕೇರಿ, ಹನುಮಂತ ಕೊಲ್ಲೂರ್, ಕೋಟೆಗಾರವಾಡ ಜನರಿದ್ದರು.
ಗಂಡ ಓಟಕ ಬಂದಿದನಲ್ಲ, ಗಂಡ ಓಟಕ ಬಂದಿದನಲ್ಲ, ಹುಡುಕಾಡಿದರೆ ನೆನ ಸಿಗಲಿಲ್ಲ, ಹುಡುಕಾಡಿದರೆ ನೆನ ಸಿಗಲಿಲ್ಲ, ಹುಡುಕಾಡಿದರೆ ನೆನ ಸಿಗಲಿಲ್ಲ, ಹುಡುಕಾಡಿದರೆ ನೆನ ಸಿಗಲಿಲ್ಲ. ಆ ಕಡೆ ಕಡೆ ನೋಡೋದ್ರೊಳಗ.